ಎಲ್ಲರಿಗೂ ನಮಸ್ಕಾರ. ನಿನ್ನೆ ನಾವು ಪ್ರೀವಿಯಸ್ ವಿಡಿಯೋದಲ್ಲಿ ಇಂಗ್ಲೀಷ್ ರೂಲ್ 1 ಅನ್ನು ಡಿಸ್ಕಸ್ ಮಾಡಿದ್ದೇವೆ. ಇವತ್ತು ನಾವು ಇಂಗ್ಲೀಷ್ ರೂಲ್ 2 ಅನ್ನು ನಾವು ಡಿಸ್ಕಸ್ ಮಾಡ್ತೇವೆ. ಓಕೆ, ಸೊ ಇಂಗ್ಲೀಷಲ್ಲಿ ಟೋಟಲಾಗಿ 100 ರೂಲ್ಸ್ ಇದೆ. ಸೊ 100 ರೂಲ್ಸ್ ನೀವೇನಾದರೂ ಕಲಿತ್ರೆ ಇಂಗ್ಲೀಷ್ ಗ್ರಾಮರಲ್ಲಿ ಒಂದು ಒಳ್ಳೆ ಮಾರ್ಕ್ಸ್ನ ತೊಗೋಬೋದು. ಸೊ ಇವತ್ತು welcome to creative English grammar. So rule number 2. So ಈ ರೂಲ್ 2 ಅನ್ನೋದು ನಿಮಗೆ ಎಲ್ಲ ಎಕ್ಸಾಮ್ಸ್ಗೂ ಹೆಲ್ಪ್ ಆಗುತ್ತೆ. ಎಲ್ಲ ಎಕ್ಸಾಮ್ಸ್ಗೂ ಹೆಲ್ಪ್ ಆಗುತ್ತೆ ಇದು. SSC ಆಗಿರ್ಬೋದು, ಬ್ಯಾಂಕಿಂಗ್ ಆಗಿರ್ಬೋದು, KPSC group C ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, PDO ಆಗಿರ್ಬೋದು. ಸೊ ಎಲ್ಲ ಎಕ್ಸಾಮ್ಸ್ಗಳಿಗೂ ಇದು ನಿಮಗೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ರೂಲ್ 2 ಏನಿದೆ ಅಂತ ನೋಡಿ. ಇಲ್ಲಿ ನೋಡಿ, ಎರಡು ಅಥವಾ ಎರಡಕ್ಕಿಂತ ಜಾಸ್ತಿ ಕರ್ತೃಗಳು ಐಂಡ್ ಎಂಬ ಶಬ್ದದಿಂದ ಸೇರಿದಾಗ ಆ ಕರ್ತೃಗಳು ಬೇರೆ ಬೇರೆ ವ್ಯಕ್ತಿ ಅಥವಾ ವಸ್ತುಗಳನ್ನು ದರ್ಶಿಸುತ್ತಿದ್ದರೆ ಕ್ರಿಯಾಪದ ಬಹುವಚನದಲ್ಲೇ ಬರಬೇಕು ಅಂತ ಇದೆ. ಓಕೆ, ಏನಾದರೂ ಅರ್ಥ ಆಯ್ತಾ? ಎಸ್, ಏನೂ ಅರ್ಥ ಆಗಿಲ್ಲ. ಓಕೆ, ಸೊ ಇವಾಗ ಅರ್ಥ ಆಗುತ್ತೆ ನೋಡಿ. ನೋಡಿ, ಫಸ್ಟ್ ಕನ್ನಡದಲ್ಲಿ ನೋಡೋಣ. ಓಕೆ, ಸೊ ಕನ್ನಡ ಯಾವ ಥರ ಇದೆ ಅಂದರೆ ನೋಡಿ, ನೀವೇನು ಹೇಳ್ತೀರಿ? ರವಿ ಬಂದನು ಅಂತ ಹೇಳ್ತೀರೋ ಅಥವಾ ಬಂದರು ಅಂತ ಹೇಳ್ತೀರೋ? ರವಿ ಬಂದನು ಅಂತ ಹೇಳ್ತಾರೆ. ಯಾಕೆ? ಸೊ ಇದು ಸಿಂಗ್ಯುಲರ್ ಇದೆ, ಏಕವಚನದಲ್ಲಿದೆ. ಸೊ ಅದಕ್ಕೆ ನಿಮಗೆ ಸಿಂಗ್ಯುಲರೇ ಬರುತ್ತೆ. ಆದರೆ ಇವಾಗ ಹೇಳಿ, ರವಿ ಮತ್ತು ರಾಮ, ರವಿ ಮತ್ತು ರಾಮ, ಇವಾಗೇನು ಹೇಳ್ತೀರಿ? ಇದನ್ನ ಬಂದನು ಅಂತ ಹೇಳ್ತೀರೋ ಅಥವಾ ಬಂದರು ಅಂತ ಹೇಳ್ತೀರೋ? ಯಾವ್ದು ಹೇಳ್ತೀರಿ? ರವಿ ಮತ್ತು ರಾಮ್ ಬಂದರು ಅಂತ ಹೇಳ್ತೀರಿ. ಓಕೆ, ಇದೇ ರೂಲ್ ಇದು. ಏನದು? ಎರಡೂ ಏಕವಚನದಲ್ಲಿರುವ ಕರ್ತೃಗಳು ಐಂಡ್ ಎಂಬ ಶಬ್ದದಿಂದ ಸೇರಿದಾಗ ಏನಾಗುತ್ತೆ? ಅದು ಬಹುವಚನ ಆಗುತ್ತೆ. ಸೊ ಅದಕ್ಕೆ ವರ್ಬ್ ಏನು ಬರಬೇಕು? ವರ್ಬ್ ಬಹುವಚನ ಆಗಬೇಕು. ಓಕೆ, ಸೊ ಇಂಗ್ಲೀಷಲ್ಲೂ ಸಹ ಸೇಮ್ ರೂಲ್ ಇದೆ. ಆಯಿತಾ? ಇಲ್ಲೇನು ಹೇಳ್ತಿದ್ರಿ ನೀವು? ರವಿ, ನೋಡ್ರಿ, ಇಂಗ್ಲೀಷಲ್ಲಿ ಆದ್ರೆ ಹೆಂಗೆ ಹೇಳ್ತಿದ್ರಿ? ರವಿ ಹ್ಯಾಸ್ ಅಂತ ಹೇಳ್ತಿದ್ರಿ, ರವಿ ಹ್ಯಾಸ್ ಕಮ್ ಅಂತ ಹೇಳ್ತಿದ್ರಿ, ರವಿ ಹ್ಯಾಸ್ ಕಮ್ ಅಂತ ಹೇಳ್ತಿದ್ರಿ. ಇಂಗ್ಲೀಷಲ್ಲಿ ಹ್ಯಾಸ್ ಅಂದರೆ ಸಿಂಗ್ಯುಲರ್, have ಅಂದರೆ ಪ್ಲೂರಲ್, ವಾಸ್ ಅಂದರೆ ಸಿಂಗ್ಯುಲರ್, ವರ್ ಅಂದರೆ ಪ್ಲೂರಲ್, is ಅಂದರೆ ಸಿಂಗ್ಯುಲರ್, ಆರ್ ಅಂದರೆ ಪ್ಲೂರಲ್. ಓಕೆ, ಅಷ್ಟೇ ಅಲ್ಲ ನೋಡಿ, ಇವನ್ನ ನಿನ್ನೆ ಲಾಸ್ಟ್ ಕ್ಲಾಸಲ್ಲಿ ಹೇಳಿದೆ ನಾನು ನಿಮಗೆ, ಗೋಸ್ ಅಂದ್ರೆ ಸಿಂಗ್ಯುಲರ್, ಗೋ ಅಂದ್ರೆ ಪ್ಲೂರಲ್, ಡ್ರಿಂಕ್ಸ್ ಅಂದ್ರೆ ಸಿಂಗ್ಯುಲರ್, ಡ್ರಿಂಕ್ ಅಂದರೆ ಪ್ಲೂರಲ್. ಓಕೆ, ಈಟ್ಸ್ ಅಂದರೆ ಈಟ್ಸ್ ಅಂದ್ರೆ ಸಿಂಗುಲರ್, ಈಟ್ ಅಂದ್ರೆ ಪ್ಲೂರಲ್. ನೋಡಿ, ಇಂಗ್ಲೀಷಲ್ಲಿ ಲಾಸ್ಟಿಗೆ ಎಸ್ ಬರಬೇಕು. ಲಾಸ್ಟಿಗೆ ಎಸ್ ಬಂದರೆ ಏನದು? ಎಸ್ ಬಂದರೆ ಸಿಂಗುಲರ್. ಇದು ಯಾವಾಗ? ಇದು ವರ್ಬ್ ಇದ್ದಾಗ, ಮತ್ತು ನೌನಲ್ಲ. ಓಕೆ, ಇದು ಯಾವಾಗ? ಇದು ವರ್ಬಲ್ಲಿ. ಇಂಗ್ಲೀಷ್ಗಳಲ್ಲಿ ಎಸ್ ಇಂದ ಕೊನೆಗೊಂಡ್ರೆ ಅದು ಸಿಂಗುಲರ್ ಆಗಿರುತ್ತೆ ವರ್ಬಲ್ಲಿ, ಆಯಿತಾ? ಸೊ ಅದಕ್ಕೆ ನೀವೇನು ಹೇಳ್ತೀರಿ ಈಗ? ಇಲ್ಲೇನು ಹೇಳ್ತೀರಿ ನೋಡಿ, Ravi and Ram, Ravi and Ram ಏನಂತ ಹೇಳ್ತೀರಿ? ಹ್ಯಾಸ್ ಹೇಳ್ತಿರೋ, ಹ್ಯಾವ್ ಅಂತ ಹೇಳ್ತಿರೋ, ಯಾವುದನ್ನ ಹೇಳ್ತೀರಿ ಹೇಳಿ ಇಲ್ಲಿ? Ravi and Ram has come ಅಂತ ಹೇಳ್ತಿರೋ ಅಥವಾ have come ಅಂತ ಹೇಳ್ತಿರೋ? ಎಸ್, ರವಿ. ನೋಡಿ, ರೂಲ್ ಏನಿದೆ? ಎರಡು ಏಕವಚನದಲ್ಲಿರುವ ಕರ್ತೃಗಳು ಐಂಡ್ ಎಂಬ ಅಕ್ಷರದಿಂದ ಸೇರಿದಾಗ ವರ್ಬ್ ಏನಾಗುತ್ತಾ? ವರ್ಬ ಪ್ಲೂರಲ್ ಆಗುತ್ತಾ. ಪ್ಲೂರಲ್ ಅಂದ್ರೆ ಏನು ಬರ್ಬೇಕು ನಿಮಗೆ? ನಿಮಗೆ ಹ್ಯಾವ್ ಅಂತ ಬರಬೇಕು. ಅದೇ ರೂಲ್ ಇದೆ ಅಷ್ಟೇ ಇಲ್ಲಿ. ಓಕೆ, ರೂಲ್ ಏನಿದೆ? ರೂಲ್ ಅದೇ ಇದೆ ನೋಡಿ. ಏನಿದೆ ನೋಡಿ, ಎರಡು ಅಥವಾ ಎರಡಕ್ಕಿಂತ ಜಾಸ್ತಿ ಕರ್ತೃಗಳು. ಓಕೆ, ಅದೇ ರವಿ ಮತ್ತು ರಾಮ ಐಂಡ್ ಎಂಬ ಅಕ್ಷರದಿಂದ ಸೇರಿದಾಗ ಆ ಕರ್ತೃಗಳು ಬೇರೆ ಬೇರೆ ವ್ಯಕ್ತಿ ಅಥವಾ ವಸ್ತುಗಳನ್ನು ದರ್ಶಿಸುತ್ತಿದ್ದರೆ ಕ್ರಿಯಾಪದ ಬಹುವಚನದಲ್ಲೇ ಬರಬೇಕು. ಸಿಂಪಲ್. ಸೊ ಅದನ್ನು ಇಂಗ್ಲೀಷಲ್ಲಿ ಹೆಂಗೆ ಹೇಳ್ತಾರೆ? If two or more than two subjects, ಅದಕ್ಕೆ ಇಂಗ್ಲೀಷಲ್ಲಿ ಸಬ್ಜೆಕ್ಟ್ ಅಂತಾರೆ, ಕನ್ನಡದಲ್ಲಿ ಕರ್ತೃ ಅಂದರೆ ಇಂಗ್ಲೀಷಲ್ಲಿ ಏನಂತಾರೆ? ಸಬ್ಜೆಕ್ಟ್ ಅಂತಾರೆ. ಒಂದೇ ವಿಡಿಯೋ ನೋಡಿ ನಿಮ್ಗೆ ಅರ್ಥ ಆಗುತ್ತೆ. Subjects are connected by the word and. If the subjects refer to different persons or things, then plural verb is used. Okay, so ಇದು ತುಂಬ ಎಕ್ಸಾಮ್ಸಲ್ಲಿ ಕೇಳಿದ್ದಾರೆ, ಆಯಿತಾ? ಸೊ ಇವತ್ತು ಇಲ್ಲಿ ಕ್ರಿಯೇಟಿವ್ ಬ್ಯಾಂಕಿಂಗ್ ಅಕಾಡೆಮಿಯಲ್ಲಿ ಕ್ಲಾಸಸ್ ಎಲ್ಲ ನಡೀತಾ ಇರುತ್ತೆ ಎವ್ರಿ 5th and 25th. So ಕೆಳಗಡೆ ನಂಬರ್ ಎಲ್ಲ ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಆ ಬ್ಯಾಚಿನ ಜಾಯಿನ್ ಆಗ್ಬೋದು. ಎಸ್, ಇವಾಗ ಹೇಳಿ ನೋಡೋಣ ಕ್ವಶನ್. ಇಲ್ಲಿ ಒಂದಿಷ್ಟು ಕ್ವಶನ್ಸ್ಗಳನ್ನ ನಾನು ಫ್ರೇಮ್ ಮಾಡಿದ್ದೀನಿ. ರಾಮ್ ಆ್ಯಂಡ್ ಸೀತಾ ನೋಡ್ರಿ, ರಾಮ್ ಆ್ಯಂಡ್ ಸೀತಾ ಎರಡೂ ಏಕವಚನದಲ್ಲಿರೋ ಕರ್ತೃಗಳು ಐಂಡ್ ಎಂಬ ಅಕ್ಷರದಿಂದ ಸೇರಿದಾಗ ಬರುವಂಥ ವರ್ಬ್ ಏನು ಬರಬೇಕು? ಬರುವಂಥ ವರ್ಬ್ ಪ್ಲೂರಲ್ ಬಹುವಚನ ಬರಬೇಕು. ಈಸ್ ಅಂದರೆ ಸಿಂಗುಲರ್, ಆರ್ ಅಂದ್ರೆ ಪ್ಲೂರಲ್. ಓಕೆ, ಸೊ ಇದು ಈ ರೂಲ್ ಮೇಲೆ ತುಂಬ ಕ್ವಶನ್ಸ್ ಬಂದಿದೆ ರೀ ನಮ್ಮ ಕರ್ನಾಟಕದಲ್ಲಿ. SDA, FDA, PDO, KPSC Group C ಬೇಕ್ ಎಲ್ಲ ಎಕ್ಸಾಮ್ಸಲ್ಲೂ ಸಹ ಬಂದಿದೆ. ಅದೇ ರೀತಿ ನಾನು 2017ನಲ್ಲಿ ನಡೆದಂತಹ ಒಂದು PDO ಎಕ್ಸಾಮಲ್ಲಿ ಒಂದು ಕ್ವಶನನ್ನು ತೊಗೊಂಡಿದ್ದೀನಿ ನಾನು. ಓಕೆ, ಇಲ್ಲಿ ನೋಡಿ ಕ್ವಶನ್ ಏನಿದೆ, Kashmiri customs food and marriage.
ನೋಡಿ, ಇದು ಒಂದು ಕರ್ತೃ, ಇದು ಒಂದು ಕರ್ತೃ, ಇದು ಒಂದು ಕರ್ತೃ, ಬೇರೆ ಬೇರೆ ಕರ್ತೃಗಳು. ಅಂಡ್ ಎಂಬ ಅಕ್ಷರದಿಂದ ಸೇರಿದಾಗ ವರ್ಬ್ ಹೆಂಗೆ ಬರಬೇಕು? ವರ್ಬ್ ಪ್ಲೂರಲ್ ಬರಬೇಕು. ಪ್ಲೂರಲ್ ಅಂದರೆ ಎಲ್ಲಿದೆ ನೋಡ್ರಿ, ಪ್ಲೂರಲ್ ಅಂದರೆ ಇಲ್ಲಿ ಆರ್ ಅಂತ ಇದೆ. ಇದು ಸಿಂಗ್ಯುಲರ್ ಆಗುತ್ತೆ, ಆಗಲ್ಲ, ಇದಂತೂ ಆಗೋದೇ ಇಲ್ಲ. ಸೊ ನಿಮ್ಗೆ ಆನ್ಸರ್ ಏನಾಗುತ್ತೆ? ಇಲ್ಲಿ ಆನ್ಸರ್ ಬಿ ಅಂತ ಆಗುತ್ತೆ. ಏನಂತೇಳಿ? Kashmiri customs, food and marriage are different ಅಂತ ಆಗುತ್ತೆ. ಸೊ ಇದನ್ನು PDO ಎಕ್ಸಾಮಲ್ಲಿ ಕೇಳಿದರು. ಓಕೆ, ಮತ್ತೆ ಮುಂದಿನ ಕ್ವಶನ್ ನೋಡೋಣ. SSC MTS ನೋಡ್ರಿ, SSC MTS ಎಲ್ಲ ಏನಾಗಿದೆ ಈಗ ಕನ್ನಡದಲ್ಲಾಗಿದೆ. ಸೊ ದಯವಿಟ್ಟು ಬರೀಬೇಕು, ಅಲ್ಲೆಲ್ಲ ತುಂಬ ಒಳ್ಳೆ ಜಾಬ್ಸ್ಗಳಿರುತ್ತೆ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಒಳ್ಳೆ ನಿಮಗೆ ಪೇ ಆ್ಯಂಡ್ ಪರ್ಕ್ಸ್ ಸಿಗುತ್ತೆ, ಆಯಿತಾ. SSC MTS 2023 ಇದು ಕನ್ನಡದಲ್ಲಿ ಎಕ್ಸಾಮ್ ಆಗಿದೆ ಈಗ. ಓಕೆ, ಇಂಗ್ಲೀಷ್ ಸೆಕ್ಷನ್ ಒಂದೇ ಇಂಗ್ಲೀಷಲ್ಲಿ ಇರುತ್ತೆ, ನಿಮಗೆ ಬೇರೆ GK ಆಗಲಿ, ಮ್ಯಾಥಮೆಟಿಕ್ಸ್ ಆಗಲಿ, ರೀಸನಿಂಗ್ ಆಗಲಿ ಎಲ್ಲ ಕನ್ನಡದಲ್ಲಿದೆ. ಸೊ ನಾನು ದಯವಿಟ್ಟು ನಿಮಗೆ ಆ ಎಕ್ಸಾಮನ್ನ ಬರಿ ಅಂತ ನಾನು ಹೇಳ್ತೀನಿ. ಓಕೆ, ಇಲ್ಲಿ ನೋಡ್ರಿ, ಟೇಲರ್, ರಿಚಾರ್ಡ್ ಆ್ಯಂಡ್ ಫ್ರಾನ್ಸಿಸ್. ನೋಡ್ರಿ, ಒಂದು ಮೊದಲ ವ್ಯಕ್ತಿ, ಎರಡನೇ ವ್ಯಕ್ತಿ, ಮೂರನೇ ವ್ಯಕ್ತಿ. ಹೇಗೆ ನೀವು ರಾಮ ಮತ್ತು ಶ್ಯಾಮ ಬಂದರು ಅಂತ ಹೇಳ್ತಿರಲ್ಲ ಹಾಗೆ. ಸೊ ಇಲ್ಲೇನು ಹೇಳ್ಬೇಕು ನೀವು? ನೀವು ಬಹುವಚನ ಹೇಳಬೇಕು. ಅವರು ಪ್ಲೇಸ್ ಅಂತ ಕೊಟ್ಟಿದ್ದಾರೆ ನೋಡ್ರಿ, ನಾನು ನಿಮ್ಗೆ ಹೇಳಿದ್ದೆ ಪ್ಲೇಸ್ ಅಂದರೆ ಅದು ಸಿಂಗ್ಯುಲರ್ ಆಗುತ್ತೆ, ಪ್ಲೇ ಅಂದರೆ ಏನಾಗುತ್ತೆ? ಅದು ಪ್ಲೂರಲ್ ಆಗುತ್ತೆ. ಅರ್ಥ ಆಯ್ತಲ್ಲ? ಸಿಂಗ್ಸ್ ಅಂದ್ರೆ ಅದು ಸಿಂಗ್ಯುಲರ್, ಸಿಂಗ್ ಅಂದರೆ ಅದು ಪ್ಲೂರಲ್. ಓಕೆ, ಸೊ ಇಲ್ಲಿ ಪ್ಲೇಸ್ ಅಂತ ಹೇಳಿದಾರಲ್ಲ ಅದು ತಪ್ಪು, ಪ್ಲೇಸ್ ಅಂತ ಹೇಳಿದಾರಲ್ಲ ಅದು ತಪ್ಪು, ಪ್ಲೇಸ್ ಅನ್ನೋ ವರ್ಡ್ ತಪ್ಪು. ಅಂದರೆ ಯಾವ ಭಾಗದಲ್ಲಿ ತಪ್ಪಿದೆ? ಪಾರ್ಟ್ ಎದಲ್ಲಿ ತಪ್ಪಿದ್ರೆ ಎ ಅಂತ ಹೇಳಬೇಕು, ಪಾರ್ಟ್ ಬಿ ದಲ್ಲಿ ತಪ್ಪಿದೆಯಾ ನೋಡಿ, ಪ್ಲೇಸ್ ಅನ್ನೋದು ಎಲ್ಲಿದೆ? ಇದು ಬಿ ಪಾರ್ಟಲ್ಲಿದೆ. ಸೊ ಆನ್ಸರ್ ಏನಾಗುತ್ತೆ ಅದಕ್ಕೆ? ಆನ್ಸರ್ ಅದಕ್ಕೆ ಬಿ ಅಂತ ಆಗುತ್ತೆ. ಸೊ ಈ ಕ್ವಶನ್ ಎಲ್ಲಿ ಕೇಳಿದ್ರು? SSC MTS 2023ಯಲ್ಲಿ ರೀಸೆಂಟಾಗಿ ಕೇಳಿದ್ದ ಕ್ವಶನ್ ಇದೆ. ಓಕೆ, ನೆಕ್ಸ್ಟ್ ಈಗ ಇನ್ನೊಂದು ಎಕ್ಸಾಮ್ ನೋಡಿ, ನಮ್ಮ SSC GD ಅಂತ ಒಂದು ಎಕ್ಸಾಮ್ ಇದೆ. ಸೊ SSC GD exam ಸಹ ಮುಂಚೆ ಇಂಗ್ಲೀಷ್ ಹಿಂದಿಯಲ್ಲಿ ಅಷ್ಟೇ ಇರ್ತಾ ಇತ್ತು. ಆದರೆ ಇತ್ತೀಚೆಗೆ ಲಾಸ್ಟ್ 1 ಅಥವಾ 2 ಇಯರ್ಸಿಂದ ಇದು ಕನ್ನಡದಲ್ಲಾಗಿದೆ. ಸೊ ನೀವು ಕನ್ನಡದಲ್ಲಿ ಬರೀಬೋದು. ಇದು 10th level ಇರುತ್ತೆ. ಇಡೀ SSC ಎಕ್ಸಾಮ್ಸ್ಗಳಲ್ಲೇ ಇದೆ ಈಸಿಯೆಸ್ಟ್ ಎಕ್ಸಾಮು. ಸೊ ಈ ಎಕ್ಸಾಮಲ್ಲೂ ಇಂಗ್ಲೀಷ್ ಇದೆ. ಓಕೆ, ಈ ಎಕ್ಸಾಮಲ್ಲಿ ಒಂದು ಇಂಗ್ಲೀಷ್ ಕ್ವಶನ್ ಕೇಳಿದ್ರು, ಅದನ್ನು ಏನಂತ ನೋಡೋಣ. We all know that sugar and honey tastes very sweet. We all know that, ಇಷ್ಟು ಬಿಟ್ಬಿಡಿ, ನಮಗೆಲ್ಲ ಗೊತ್ತು ಏನಂತೇಳಿ. Sugar and honey, sugar okay, ಸಕ್ಕರೆ ಮತ್ತು ಜೇನುತುಪ್ಪ. ಸೊ ಇಲ್ಲಿ ಮತ್ತೇನಾಯಿತು? ಬೇರೆ ಬೇರೆ ಎರಡು ಕರ್ತೃಗಳು ಅಂಡ್ ಎಂಬ ಅಕ್ಷರದಿಂದ ಸೇರಿದಾಗ ಬರುವಂಥ ಕ್ರಿಯಾಪದ ಏನಾಗಬೇಕು? ಬರುವಂಥ ಕ್ರಿಯಾಪದ ಬಹುವಚನ ಆಗಬೇಕು. ಓಕೆ, ಟೇಸ್ಟ್ ಅನ್ನೋದೇ ಸಿಂಗುಲರ್, ಸೊ ಟೇಸ್ಟ್ ಅನ್ನೋದೇ ಏನದು? ಅದು ಪ್ಲೂರಲ್. ಸೊ ಇಲ್ಲಿ ಎಲ್ಲಿ ತಪ್ಪಿದೆ ಅಂತ ಕೇಳಿದಾರೆ ಅವರು. ಸೊ ಆ್ಯಕ್ಚುಲಿ ಇಲ್ಲಿ ಕ್ವಶನಲ್ಲಿ ಅಂಡರ್ಲೈನ್ ಮಾಡಿರ್ತಾರೆ, ಇಲ್ಲಿ ಇದು ತಪ್ಪಿದೆಯಾ, ಅಥವಾ ಈ ವರ್ಡ್ ತಪ್ಪಿದೆಯಾ, ಅಥವಾ ಈ ವರ್ಡ್ ತಪ್ಪಿದೆಯಾ, ಅಥವಾ ಈ ವರ್ಡ್ ತಪ್ಪಿದೆಯಾ. ಸೊ ಈ 4 ವರ್ಡಲ್ಲಿ ಯಾವ ವರ್ಡ್ ತಪ್ಪಿದೆ ಅಂತ ಕೇಳಿರ್ತಾರೆ ಅವರು. ಕ್ವಶನ್ ನಾನು ಫುಲ್ ಫ್ರೇಮ್ ಮಾಡಿಲ್ಲ ಇಲ್ಲಿ. ನೀವು ಎಕ್ಸಾಮಲ್ಲಿ ಕೆಳಗಡೆ ಏನು ಹೇಳ್ತಾರೆ ಅವರು, ಕೆಳಗೆ ಕೊಟ್ಟಿರುವ 4 ಬೋಲ್ಡ್ ಶಬ್ದಗಳಲ್ಲಿ ಯಾವ ಶಬ್ದ ಗ್ರಾಮೆಟಿಕಲಿ ತಪ್ಪಿದೆ ಅಂತ ಕೇಳ್ತಾರೆ. ಸೊ ಯಾವ ತಪ್ಪಿದೆ ಇಲ್ಲಿ? ಈ ಟೇಸ್ಟ್ ಅನ್ನೋದು ತಪ್ಪಿದೆ. ಸೊ ಅದಕ್ಕೆ ನಿಮ್ಗೇನಾಗುತ್ತೆ, ಇದೇ ಆನ್ಸರ್ ಆಗುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. So RBI assistant. Okay, so ಬ್ಯಾಂಕಿಂಗಲ್ಲೂ ಸಹ ಇವತ್ತು ಒಂದು ಒಳ್ಳೆಯ ಅವಕಾಶಗಳಿದೆ. ಓಕೆ, ಸೊ ಬ್ಯಾಂಕಿಂಗಲ್ಲಿ 5,000, 10,000 ಈ ಥರ ಎಲ್ಲ ವೇಕೆನ್ಸಿ ರಿಲೀಸ್ ಮಾಡ್ತಾರೆ. So RBI assistant exam 2016 ಈ ಕ್ವಶನನ್ನು ನಾನು ತೊಗೊಂಡಿದ್ದೀನಿ. ಸೊ ಪ್ರತಿ ವರ್ಷ ಬ್ಯಾಂಕಿಂಗಲ್ಲೂ ಸಹ ಈ ರೂಲ್ ಮೇಲೆ ಕ್ವಶನ್ ಕೇಳೇ ಕೇಳ್ತಾರೆ. It is unfortunate but still a reality that poverty and development. ನೋಡ್ರಿ, ಪವರ್ಟಿ ಅನ್ನೋದು ಒಂದೇ ಕರ್ತೃ, ಕರ್ತೃ ಅನ್ನೋಕೆ ಇಂಗ್ಲೀಷ್ನ ಸಬ್ಜೆಕ್ಟ್ ಅಂತಾರೆ. ಓಕೆ, ಇನ್ಮೇಲೆ ಸಬ್ಜೆಕ್ಟ್ ಅಂತ ಹೇಳ್ತೀನಿ. ಸೊ ಇದು ಒಂದು ಸಬ್ಜೆಕ್ಟು, ಇದು ಒಂದು ಸಬ್ಜೆಕ್ಟು, ಸಬ್ಜೆಕ್ಟು ಮತ್ತು ಇನ್ನೊಂದು ಸಬ್ಜೆಕ್ಟು ಆ್ಯಂಡ್ ಎಂಬ ಅಕ್ಷರದಿಂದ ಸೇರಿದಾಗ ಬರುವಂಥ ವರ್ಬ್ ಏನು ಬರಬೇಕು? ಪ್ಲೂರಲ್ ಬರಬೇಕು. ಸೊ ಗೋಸ್ ಅಲ್ಲ ಅದು, ಅದೇನಾಗಬೇಕು? ಗೋ ಆಗಬೇಕು. ಗೋಸ್ ಅಂದ್ರೆ ಸಿಂಗ್ಯುಲರ್, ಗೋ ಅಂದರೆ ಅದು ಪ್ಲೂರಲ್. ಸೊ ಎಲ್ಲಿ ತಪ್ಪಿದೆ? ಪಾರ್ಟ್ ಎದಲ್ಲಿ ತಪ್ಪಿದೆಯಾ, ಅಥವಾ ಪಾರ್ಟ್ ಎದಲ್ಲಿ ತಪ್ಪಿದೆಯಾ, ಪಾರ್ಟ್ ಬಿದಲ್ಲಿ ತಪ್ಪಿದೆಯಾ, ಅಥವಾ ಪಾರ್ಟ್ ಸಿದಲ್ಲಿ ತಪ್ಪಿದೆಯಾ, ಅಥವಾ ಪಾರ್ಟ್ ಡಿ ಯಲ್ಲಿದೆಯಾ, ಅಥವಾ ಪಾರ್ಟ್ ಇದಲ್ಲಿದೆಯಾ? ಏನೂ ತಪ್ಪಿಲ್ಲ ಅಂದರೆ ಇ ಅಂತ ಹೇಳಬೇಕು. ಆದರೆ ಮಿಸ್ಟೇಕ್ ಇದೆ, ಯಾವುದರಲ್ಲಿ ಮಿಸ್ಟೇಕ್ ಇದೆ? ಇಲ್ಲಿಂದ ಇಲ್ಲಿಗೆ ಅಂದರೆ ಎ ಅಂತ ಹೇಳಬೇಕು, ಇಲ್ಲಿಂದ ಇಲ್ಲಿಗೆ ಅಂದರೆ ಬಿ ಅಂತ ಹೇಳಬೇಕು, ಇಲ್ಲಿಂದ ಇಲ್ಲಿವರೆಗೂ ಮಿಸ್ಟೇಕ್ ಇದ್ದರೆ ಸಿ ಅಂತ ಹೇಳಬೇಕು. ಓಕೆ, ಸೊ ಇಲ್ಲಿಂದ ಇಲ್ಲಿವರೆಗಿದೆ ಅಂದರೆ ಡಿ. ಸೊ ಯಾವ ಪಾರ್ಟಲ್ಲಿ ಎರರ್ ಇದೆ ನೋಡಿ, ಯಾವ ಪಾರ್ಟ್ ಬರುತ್ತೆ ಇದು? ಇದು ಡಿ ಅಲ್ಲಿ ಬರುತ್ತೆ. ಸೊ ಯಾವ ಪಾರ್ಟಲ್ಲಿ ಎರರ್ ಇದೆ? ಸೊ ಡಿ ಪಾರ್ಟಲ್ಲಿ ಎರರ್ ಇದೆ. ಸೊ ಆನ್ಸರ್ ಏನಾಗುತ್ತೆ? ಡಿ. ಸೊ ಇಲ್ಲಿ ಗೋಸ್ ಬದಲಾಗಿ ಏನು ಹೇಳ್ಬೇಕು ನಾವು? ಗೋಸ್ ಬದಲಾಗಿ ಗೋ ಅಂತ ಹೇಳ್ಬೇಕು. ಯಾಕೆ ಅಂತ ಇಲ್ಲಿ ಎರಡು ಕರ್ತೃಗಳಿವೆ, ಎರಡು ಸಬ್ಜೆಕ್ಟ್ ಇವೆ. ಯಾವ್ಯಾವ ಸಬ್ಜೆಕ್ಟು? ಪವರ್ಟಿ ಮತ್ತು ಆ್ಯಂಡ್ ಡೆವಲಪ್ಮೆಂಟ್ ಅಂತ. ಹೆಂಗೆ ನೀವು ರಾಮನು ಬಂದನು ಅಂತ ಹೇಳ್ತೀರಿ, ಅದೇ ರಾಮ ಮತ್ತು ಶ್ಯಾಮ ಬಂದನು ಅನ್ನಂಗಿಲ್ಲ, ಬಂದರು ಅಂತ ಹೇಳ್ತೀರಿ. ಅದೇ ರೀತಿ ಇಲ್ಲಿ ಪವರ್ಟಿ ಆ್ಯಂಡ್ ಡೆವಲಪ್ಮೆಂಟ್ ಅಂತಾಗ ಎರಡು ಸಿಂಗ್ಯುಲರ್ ಸಬ್ಜೆಕ್ಟ್ಗಳು ಆ್ಯಂಡಿಂದ ಕೂಡಿದಾಗ ಬರುವಂಥ ವರ್ಬು ಪ್ಲೂರಲ್ ಇರುತ್ತೆ. ಅದಕ್ಕೋಸ್ಕರ ಇಲ್ಲಿ ಗೋಸ್ ಬದಲಾಗಿ ನಾವೇನು ಬಳಸಬೇಕು? ನಾವು ಗೋ ಅಂತ ಬಳಸಬೇಕು. ಓಕೆ, ಸೊ ಇದು ನಮ್ಮ ಕರ್ನಾಟಕದಲ್ಲಿ ನಡೆಯುವಂಥ ಎಕ್ಸಾಮು ಅಕೌಂಟ್ ಅಸಿಸ್ಟೆಂಟ್ ಎಕ್ಸಾಮ್ 2023 ಒಂದು ಎಕ್ಸಾಮ್ ಆಗಿತ್ತು. ಸೊ ಆ ಎಕ್ಸಾಮಿಂದ ಒಂದು ನಾನು ಕ್ವಶನನ್ನು ತಗೊಂಡಿದ್ದೀನಿ. ಲೀಲಾ ಆ್ಯಂಡ್ ಹರ್ ಫ್ರೆಂಡ್ಸ್. ನೋಡಿ, ಲೀಲಾ ಮತ್ತು ಅವಳ ಗೆಳತಿಯರು. ಓಕೆ, ಎರಡು ಕರ್ತೃಗಳು ಆ್ಯಂಡ್ ಎಂಬ ಅಕ್ಷರದಿಂದ ಸೇರಿದಾಗ ಬರುವಂಥ ಕ್ರಿಯಾಪದ ಏನಾಗಬೇಕು? ಬಹುವಚನ ಆಗಬೇಕು. ಸೊ ಹ್ಯಾಸ್ ಅಂದರೆ ಸಿಂಗ್ಯುಲರ್, have ಅಂದರೆ ಪ್ಲೂರಲ್. ಸೊ ಇಲ್ಲಿ ಹ್ಯಾಸ್ ಅಲ್ಲ, ಹ್ಯಾಸ್ ಬದಲಾಗಿ ಏನು ಬರಬೇಕು? ಹ್ಯಾವ್ ಬರಬೇಕು. ಸೊ ಇಲ್ಲಿ ಆಪ್ಷನ್ಸಲ್ಲಿ ಕೇಳಿರ್ತಾರೆ ಅವರು ಏನಂತೇಳಿ, ಇಲ್ಲಿ ಈ ಥರ ಆಪ್ಷನ್ 1, ಓಕೆ, ಆಪ್ಷನ್ 1 ಫುಲ್ ಬರೆದಿರ್ತಾರೆ ಅವ್ರು ಏನಂತೇಳಿ, ಲೀಲಾ ಆ್ಯಂಡ್ ಹರ್ ಫ್ರೆಂಡ್ಸ್ ಅಂತ ಆಪ್ಷನ್ ಬರೆದಿರ್ತಾರೆ. ಆಪ್ಷನ್ 2 ಏನು ಬರೆದಿರ್ತಾರೆ? ಹ್ಯಾಸ್ ಸೆಂಟ್ ಮೀ ಅಂತ ಬರೆದಿರ್ತಾರೆ. ಓಕೆ, ಸೊ ಎಲ್ಲಿದೆ ಎರರು? ಎರರು ಈ ಪಾರ್ಟಲ್ಲಿದೆ, ಸೆಕೆಂಡ್ ಪಾರ್ಟಲ್ಲಿದೆ. ಓಕೆ, ಹ್ಯಾಸ್ ಸೆಂಟ್ ಅಲ್ಲ, ಏನಾಗಬೇಕದು? ಅದು have sent ಅಂತ ಆಗಬೇಕು. ಅಂದರೆ ಈ ರೂಲ್ ನೀವು ನೋಡಿ, ಎಲ್ಲ ವೆರೈಟಿ ವೆರೈಟಿ ಆಫ್ ಎಕ್ಸಾಮ್ಸಲ್ಲಿ ಬರ್ತಾ ಇದೆ. SSCಯಲ್ಲಿ ಬರ್ತಾ ಇದೆ, ಬ್ಯಾಂಕಲ್ಲಿ ಬರ್ತಾ ಇದೆ, PDOಲ್ಲಿ ಬರ್ತಾ ಇದೆ, ಅಕೌಂಟ್ ಅಸಿಸ್ಟೆಂಟ್ ಎಕ್ಸಾಮಲ್ಲಿ ಬರ್ತಾ ಇದೆ. ಸೊ ಇನ್ನೂ ಕಲೆಕ್ಷನ್ ಕ್ವಶನ್ ತುಂಬ ಕಲೆಕ್ಷನ್ ಮಾಡಿದರೆ ತುಂಬ ಕ್ವಶನ್ ಸಿಗುತ್ತೆ ರೀ. ಸೊ ಅದಕ್ಕೆ ಇದೇ ಥರ ನಾನು ಡೈಲಿ ಒಂದೊಂದು ರೂಲ್ಗಳನ್ನು ನಿಮಗೆ ಹೇಳ್ತಾ ಇರ್ತೀನಿ. 100 ರೂಲ್ ಏನಾದರೂ ಕಲಿತ್ರೆ ನೀವು ಇಂಗ್ಲೀಷಲ್ಲಿ ನಿಮ್ಮ ಇಂಗ್ಲೀಷ್ ನಿಮಗೆ ಭಯನೇ ಹೋಗಿಬಿಡುತ್ತೆ, ಇಂಗ್ಲೀಷ್ ಮೇಲೆ, ಇಂಗ್ಲೀಷ್ ಪೇಪರ್ ಮೇಲೆ ಭಯ. ಅದಕ್ಕೆ ಇದೊಂದು ಓನ್ಲಿ ಎಕ್ಸಾಮ್ ಓರಿಯೆಂಟೆಡ್ ಇಂಗ್ಲೀಷ್ ಹೇಳ್ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ಮಿಸ್ ಮಾಡಬೇಡಿ. ಸೊ ಡೈಲಿ ಒಂದು 20 ಮಿನಿಟ್ಸ್ ಸ್ಪೆಂಡ್ ಮಾಡಿ, ನಿಮಗೆ ಡೈಲಿ ಒಂದೊಂದು ನಾನು ರೂಲನ್ನು ಹೇಳಿಕೊಡ್ತೀನಿ. ಓಕೆ, ಸೊ ನೆಕ್ಸ್ಟ್ ನೋಡಿ ಇನ್ನೊಂದಿದೆ. ಸೊ KPSC group ಸಿಯಲ್ಲಿ ಒಂದು ಕ್ವಶನ್ ಕೇಳಿದರು. KPSC group C, KPSC group ಸಿಯಲ್ಲಿ ಒಳ್ಳೊಳ್ಳೆ ಜಾಬ್ಗಳೆಲ್ಲ ಇರುತ್ತೆ ರೀ. ಓಕೆ, KPSC ಎಕ್ಸಾಮ್ಸ್ಗಳನ್ನು ನೀವು ಮಿಸ್ ಮಾಡಬಾರ್ದು. ಓಕೆ, ಸೊ ನೋಡಿ ಏನಿದೆ, ಬ್ರೆಡ್ ಆ್ಯಂಡ್ ಬಟರ್. ಸೊ ನೀವೆಲ್ಲ ಹೆಂಗೆ ಥಿಂಕ್ ಮಾಡ್ತೀರಿ ಈಗ? ಓ, ಬ್ರೆಡ್ ಅಂದರೆ ಒಂದು ಕರ್ತೃ, ಬಟರ್ ಅಂದರೆ ಒಂದು ಕರ್ತೃ, ಎರಡು ಕರ್ತೃಗಳು. ಓಕೆ, ಆ್ಯಂಡ್ ಎಂಬ ಶಬ್ದದಿಂದ ಸೇರಿದಾಗ ನಿಮ್ಗೇನು ಬರಬೇಕು? ನಿಮಗೆ ಪ್ಲೂರಲ್ ಬರಬೇಕು. ನಿಮಗೆ ಪ್ಲೂರಲ್ ಬರಬೇಕು ಅಂತ ನೀವೇನು ಮಾಡಿಬಿಡ್ತೀರಿ? ನೀವೇನು ಮಾಡ್ತೀರಿ? ನೀವು ಇಲ್ಲಿ ಈ ಓಕೆ, ಸೊ ಇದೆಲ್ಲ ರಾಂಗ್ ಅಂತ ಹೇಳಿಬಿಟ್ಟು ನೀವೊಂದು ಪ್ಲೂರಲ್ ಆಗಿರೋದು ಯಾವುದೋ ಒಂದು ಚೂಸ್ ಮಾಡ್ತೀರಿ. ಓಕೆ, ನೀವು ಫಾರ್ ಎಕ್ಸಾಂಪಲ್ ನೀವು ಯಾವ ಚೂಸ್ ಮಾಡ್ತೀರಿ? ಓ, ಈಸ್ ಅಂದರೆ ರಾಂಗು, ಓಕೆ, will ಅಂದರೆ wrong. So bread and butter ಅಂದರೆ ನಿಮಗೆ ಪ್ಲೂರಲ್ ಬರಬೇಕು. ಇಲ್ಲಿ ಪ್ಲೂರಲ್ ಇದೆ, ಇಲ್ಲಿ ಪ್ಲೂರಲ್ ಇದೆ, ಆದರೆ ಇದು ಬ್ರೆಡ್ಸ್ ಅಂತ ಆಗೋದಿಲ್ಲ ಅದು. ಓಕೆ, ಇಂಗ್ಲೀಷಲ್ಲಿ ಬ್ರೆಡ್ಸ್ ಅಂತ ವರ್ಡ್ ಯೂಸ್ ಮಾಡೋಂಗಿಲ್ಲ, ಬ್ರೆಡ್ ಅಂತಲೇ ಯೂಸ್ ಮಾಡ್ತಾರೆ. ಅದಕ್ಕೆ ನೀವು ಇದನ್ನು ಟಿಕ್ ಮಾಡ್ತೀರಿ. ಆದರೆ ಇದು ಆ್ಯಕ್ಚುಲಿ ಇದೇನಿದು, ಇದು ರಾಂಗು. ಓಕೆ, ಯಾಕೆ ರಾಂಗ್ ಅಂದರೆ, ಸೊ ಇದು ಇಂಗ್ಲೀಷ್ ಲ್ಯಾಂಗ್ವೇಜ್ ಸ್ವಲ್ಪ ಡಿಫ್ರೆಂಟ್ ಇದೆ ರೀ, ತುಂಬ ಡಿಫ್ರೆಂಟ್ ಇದೆ ಇದು. ಯಾಕೆ ಡಿಫ್ರೆಂಟ್ ಇದೆ ಅಂದರೆ, ಈ ಇಂಗ್ಲೀಷ್ ಅನ್ನೋ ಭಾಷೆ ಎಲ್ಲಿಂದ ಬಂದಿದೆ ಇದು? ಇಂಗ್ಲೀಷ್ ಅನ್ನೋ ಭಾಷೆ ಎಲ್ಲಿಂದ ಬಂದಿದೆ ಇದು? ಓಕೆ, ಇಂಗ್ಲೀಷ್ ಅನ್ನೋ ಭಾಷೆ ಇಂಗ್ಲೆಂಡ್ ದೇಶದಿಂದ ಬಂದಿದೆ ನೋಡ್ರಿ. ಇಂಗ್ಲೆಂಡ್ ಅಂದರೆ ಅರ್ಥ ಏನು? ಇಂಗ್ಲೆಂಡ್ ಅಂದರೆ ಇಂಗ್ಲೀಷ್, ಇಂಗ್ಲೀಷ್ ಲ್ಯಾಂಡ್ ಅಂದರೆ ಭೂಮಿ, ನಾಡು. ಇಂಗ್ಲೀಷ್ ಮಾತನಾಡುವ ಜನರಿರುವ ನಾಡು ಇಂಗ್ಲೆಂಡ್. ಸೊ ಈ ಭಾಷೆ ಅವು ಜನರ ಒಂದು ಸಂಸ್ಕೃತಿ ಅಥವಾ ಆ ಜನರ ಒಂದು ಮೆಂಟಾಲಿಟಿ ಪರವಾಗಿ ಇದು ಡೆವಲಪ್ ಆಗಿದೆ, ಆಯಿತಾ? ಈಗ ನೀವು ಕನ್ನಡದಲ್ಲಿ ನೋಡಿ, ಕನ್ನಡದಲ್ಲಿ ಅನ್ನ ಸಾಂಬಾರು ತಿಂದೆ ಅಂತ ಹೇಳ್ತಿರೋ ಅಥವಾ ಅನ್ನ ಸಾಂಬಾರುಗಳನ್ನು ತಿಂದೆ ಅಂತ ಹೇಳ್ತಿರೋ, ಯಾವ್ದು ಕರೆಕ್ಟ್ ಆಗುತ್ತೆ? ಅನ್ನ ಸಾಂಬಾರುಗಳು ಕರೆಕ್ಟ್ ಆಗುತ್ತಾ ಅಥವಾ ಅನ್ನ ಸಾಂಬಾರು ಕರೆಕ್ಟ್ ಆಗುತ್ತಾ? ಅನ್ನ ಸಾಂಬಾರೇ ಕರೆಕ್ಟ್ ಆಗುತ್ತೆ. ಅದೇ ರೀತಿ ಸೊ ಅಲ್ಲಿ ಏನು ಹೇಳೋದಂದರೆ ಅವರು ಬ್ರೆಡ್ಗೆ ಬೆಣ್ಣೆ ಹಚ್ಚಿ ಎರಡು ಹಚ್ಚಿ ತಿಂತಾರೆ. ಸೊ ಅವ್ರ ಪ್ರಕಾರ ಬ್ರೆಡ್ ಇಲ್ಲ ಅಂದರೆ ಬಟರ್ ವೇಸ್ಟು, ಬಟರ್ ಇಲ್ಲ ಅಂದರೆ ಬ್ರೆಡ್ ವೇಸ್ಟು. ಆ್ಯಕ್ಚುಲಿ ಅದು ಒಂದೇ, ಅನ್ನ ಸಾಂಬಾರು ಇದ್ದಂಗೆ ಅದು, ಆಯಿತಾ? ಸೊ ಎರಡೂ ಇಲ್ಲಿ ವಸ್ತುಗಳು ಬೇರೆ ಬೇರೆ ಆಗಿದ್ದರೂ ಅದನ್ನು ಒಂದನ್ನೇ ತಿನ್ನೋಕ್ಕಾಗೋದಿಲ್ಲ. ಓಕೆ, ಸೊ ಇಂಥ ಟೈಮಲ್ಲಿ ಅವ್ರು ಏನು ಮಾಡಿದ್ದಾರೆ, ಒಂದು ಎಕ್ಸೆಪ್ಷನ್, ಇಂಗ್ಲೀಷಲ್ಲಿ ಎಕ್ಸೆಪ್ಷನ್ ಅಂತ ಬರುತ್ತೆ. ಎಕ್ಸೆಪ್ಷನ್ ಅಂದ್ರೆ ಏನು? ಕೆಲವು ಕಡೆ ಆ ನಿಯಮ ಅಪ್ಲೈ ಆಗೋದಿಲ್ಲ. ಸೊ ಇಲ್ಲಿ ಆ ನಿಯಮ ಅಪ್ಲೈ ಆಗೋದಿಲ್ಲ. ಹೆಂಗೆ ನಮಗೆ ಕನ್ನಡದಲ್ಲಿ ರೈಸು ಮತ್ತು ಸಾಂಬಾರ್ ಎರಡು ಬೇರೆ ಬೇರೆ ಇದ್ರೂ ಸಹ ನಾವು ಅದನ್ನು ಏಕವಚನದಲ್ಲೇ ಟ್ರೀಟ್ ಮಾಡ್ತೇವಿಲ್ಲ, ಹಾಗೆ ನೀವೇನು ಮಾಡಬೇಕು, ಈ ಬ್ರೆಡ್ ಆ್ಯಂಡ್ ಬಟರನ್ನು ನೀವು ಏಕವಚನ ಅಂತ ಟ್ರೀಟ್ ಮಾಡಬೇಕು. ಸೊ ಆನ್ಸರ್ ಏನಾಗುತ್ತೆ ಅಂದರೆ ಆ್ಯಕ್ಚುಲಿ ಇದಕ್ಕೆ answer bread and butter is. ಯಾಕೆ?
ಎರಡು ಕರ್ತೃಗಳು ಬೇರೆ ಬೇರೆ ವಸ್ತು ಆಗಿದ್ದರೂ ಸಹ ಅದು ಒಂದೇ. ಬರೀ ಅನ್ನ ಅಂದ್ರೆ ವೇಸ್ಟು, ಬರೀ ಸಾಂಬಾರು ಅಂದ್ರೆ ವೇಸ್ಟು. ಎರಡೂ ಸೇರಿಸಿದ್ರೆ ಅಷ್ಟೇ ಅದು ಊಟ. ಹಾಗೆ ಬ್ರೆಡ್ ಬಟರ್ ಎರಡೂ ಸೇರಿಸಿದ್ರೆ ಅಷ್ಟೇ ಅದು ತಿಂಡಿ ಆಗುತ್ತೆ. ಓಕೆ, ಒಂದೊಂದೇ ತಿಂಡಿ ಆಗಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಇಂಗ್ಲೀಷಲ್ಲಿ ಏನು ಮಾಡ್ತಾರೆ, ಬ್ರೆಡ್ ಆ್ಯಂಡ್ ಬಟರ್ನ ಏಕವಚನ ಅಂತ ಟ್ರೀಟ್ ಮಾಡಿ ಅಲ್ಲಿ ನಿಮಗೆ ಏನು ಯೂಸ್ ಮಾಡಿದ್ದಾರೆ, ನಿಮಗೆ ಈಸ್ ಅಂತ ಯೂಸ್ ಮಾಡಿದ್ದಾರೆ. ಓಕೆ, ಸೊ ಇದೊಂದು ನಾಲ್ಕೈದು ಇದು ಸರ್ ನಮಗೆಲ್ಲ ಹೆಂಗೆ ಗೊತ್ತಾಗಬೇಕಿದು? ಇಡ್ಲಿ ವಡ ಸಿಂಗ್ಯುಲರ್ ಆಗುತ್ತಾ, ದೋಸೆ ಸಿಂಗ್ಯುಲರ್ ಆಗುತ್ತಾ ಅಂತ ಆ ಥರ ಇಲ್ಲ, ಒಂದು ಫಿಕ್ಸ್ ಪ್ಯಾಟರ್ನ್ ಇರುತ್ತೆ ಇದಕ್ಕೆ. ಓಕೆ, ಸೊ ನಾನು ನೆಕ್ಸ್ಟ್ ವಿಡಿಯೋ ಮಾಡಿ ನಿಮಗೆ ವಿಡಿಯೋದಲ್ಲೆಲ್ಲ ಬಯಪೆಟ್ ಮಾಡಿಸ್ತೀನಿ. Bread and butter, slow and steady, horse and carriage. So ಒಂದಿಷ್ಟು ಲಿಮಿಟೆಡ್ ಇದೆ ಅದು, ಅದನ್ನು ಬಯಟ್ ಮಾಡಿಬಿಡ್ಬೇಕಷ್ಟೇ. ಓಕೆ, ಅದು ಬಂದರೆ ಅದು ಸಿಂಗ್ಯುಲರ್ ಅಷ್ಟೇ. ಓಕೆ, ಇಷ್ಟು ಸಿಂಪಲಾಗಿ ನೀವು ತಿಳ್ಕೊಳ್ಳಿ. ನೆಕ್ಸ್ಟು ನಾವು ಪೇಡ್ ವೀಡಿಯೋಸ್ ಎಲ್ಲ ಇರುತ್ತೆ, ಅಲ್ಲಿ ನಿಮಗೆ ಅದ್ರ ಬಗ್ಗೆ ಇನ್ ಡೀಟೇಲಾಗೆಲ್ಲ ನಾವು ಹೇಳ್ತಾ ಇರ್ತೀವಿ. ಓಕೆ, ಎಸ್, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಇನ್ನೊಂದು SSC GDಯಲ್ಲಿ ಬಂದಿತ್ತು ನೋಡಿ ಕ್ವಶನ್. ನಾನು ಸ್ಲೋ ಆ್ಯಂಡ್ ಸ್ಟಡಿ ಅಂತ ಹೇಳಿದ ತಕ್ಷಣ ಸ್ಲೋ ಆ್ಯಂಡ್ ಸ್ಟಡಿನೇ ಬಂದಿದೆ ನೋಡಿ. ಓಕೆ, ಸ್ಲೋ ಆ್ಯಂಡ್ ಸ್ಟಡಿ ನೋಡಿ, ಸ್ಲೋ ಅಂದ್ರೇನು ನಿಧಾನವಾಗಿ, ಆ್ಯಂಡ್ ಸ್ಟಡಿ ಅಂದ್ರೇನು ಕಂಟಿನ್ಯೂಸ್ ಆಗಿ ನೀವು ಏನಾದರೂ ಎಫರ್ಟ್ಸ್ ಹಾಕಿದರೆ ನೀವೇನಾಗ್ತೀರಿ, ನೀವು ರೇಸನ್ನು ಗೆಲ್ತೀರಿ. ರೇಸ್ ಗೆಲ್ಲಬೇಕಂದ್ರೆ ನೀವು ಕಂಟಿನ್ಯೂಸ್ ಆಗಿರಬೇಕು. ಓಕೆ, ಸತತ ಸತತ ಪ್ರಯತ್ನ, ನಿಧಾನವಾಗಿ ಸತತ ಪ್ರಯತ್ನ ಪಟ್ಟರೆ ನೀವು ಗೆಲ್ಲೇ ಗೆಲ್ತೀರಿ. ಹಾಗಂತ ಹೇಳಿ ಇದರಲ್ಲಿ ಬರೀ ನಿಧಾನವಾಗಿ ಮಾಡಿದರೆ ಅಥವಾ ಬರೀ ಸತತವಾಗಿ ಮಾಡಿದರೆ ಅಲ್ಲ, ಎರಡೂ ಮಾಡಬೇಕು. ಎರಡೂ ಮಾಡಿದರೆ ಅಷ್ಟೇ ನಿಮಗೆ ಸಕ್ಸಸ್ ಸಿಗುತ್ತೆ. ಒಂದನ್ನು ಬಿಟ್ಟರೆ ಇನ್ನೊಂದು ವೇಸ್ಟು. ಎರಡೂ ಕೂಡಿಸಿದ್ರೆ ಮಾತ್ರ ನಿಮ್ಗೆ ಸಕ್ಸಸ್ಸು, ಎರಡೂ ಕೈಗಳು ಸೇರಿಸಿದರೆ ಮಾತ್ರ ಚಪ್ಪಾಳೆ. ಅದಕ್ಕೆ ಇಲ್ಲಿ ಎರಡೂ ಕರ್ತೃಗಳಿದ್ದರೂ ಸಹ, ಓಕೆ, ಅದು ಆ್ಯಂಡಿಂದ ಸೇರಿದರೂ ಸಹ ಇದು ಏಕವಚನವೇ ಆಗುತ್ತದೆ, ಅದು ಸಿಂಗ್ಯುಲರೇ ಆಗುತ್ತೆ. ಅದಕ್ಕೆ ಇಲ್ಲಿ ನಿಮ್ಗೆ ಬರುವಂಥ ವರ್ಬ್ ಏನು ಬರಬೇಕು? ಬರುವಂಥ ವರ್ಬು ನಿಮಗೆ ಸಿಂಗ್ಯುಲರೇ ಬರಬೇಕು. ವಿನ್ಸ್ ಅಂದ್ರನೇ ಸಿಂಗುಲರ್, ವಿನ್ ಅಂದ್ರನೇ ಪ್ಲೂರಲ್. ಅವರು ವಿನ್ಸ್ ಅಂತ ಯೂಸ್ ಮಾಡಿದ್ದಾರೆ, ಅದು ಏನಾಗಿದೆ, ಅದು ಸರಿ ಇದೆ. ಸೊ ನಾವು ಇಲ್ಲಿ ಬೇರೆ ಏನು ರಿಪ್ಲೇಸ್ಮೆಂಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಅವ್ರು ಏನು ಕೊಟ್ಟಿದಾರಲ್ಲ ಅದೇ ಸರಿ ಇದೆ. ಅವ್ರು ಕೊಟ್ಟಿರೋದೇ ಸರಿ ಇದೆ ಅಂದರೆ ನೀವೇನಂತ ಆಪ್ಷನ್ ಹೇಳಬೇಕು? ನೋ ಸಬ್ಸ್ಟಿಟ್ಯೂಷನ್ ಅಂತ ಹೇಳಬೇಕು. ಸೊ ಇದಕ್ಕೆ ಆನ್ಸರ್ ಏನಾಗುತ್ತೆ? ಆನ್ಸರ್ 1. 1 ಅಂದ್ರೆ ಏನು? ನೋ ಸಬ್ಸ್ಟಿಟ್ಯೂಷನ್, ಬದಲಾವಣೆ ಬೇಕಾಗಿಲ್ಲ. ಅವರು ಏನು ಕೊಟ್ಟಿದಾರಲ್ಲ ಅವರು ಕರೆಕ್ಟಾಗಿ ಕೊಟ್ಟಿದ್ದಾರೆ. ಸ್ಲೋ ಮತ್ತು ಸ್ಟಡಿ ಎರಡೂ ಬೇರೆ ಬೇರೆ ಶಬ್ದಗಳಾಗಿ ಆ್ಯಂಡಿಂದ ಸೇರಿದರೂ ಸಹ ಒಂದೊಂದೇ ಶಬ್ದಕ್ಕೆ ಅರ್ಥ ಇಲ್ಲ, ಎರಡೂ ಶಬ್ದ ಸೇರಿದರೇ ಅದಕ್ಕೆ ಅರ್ಥ. ಆದ್ದರಿಂದ ಬರುವಂಥ ಕ್ರಿಯಾಪದ ಸಿಂಗ್ಯುಲರೇ ಬರುತ್ತೆ. ಆದ್ದರಿಂದ ವಿನ್ಸ್ ಸರಿಯಾಗಿದೆ, ಅದಕ್ಕೆ ಬದಲಾವಣೆ ಬೇಕಿಲ್ಲ. ಅದಕ್ಕೆ ಆನ್ಸರ್ ಏನಾಗುತ್ತೆ? ನೋ ಸಬ್ಸ್ಟಿಟ್ಯೂಷನ್ ಅಂತ ಆಗುತ್ತೆ. ಓಕೆ, ಇಲ್ಲಿ ಒಂದು ಹೇಳಿ ನೋಡೋಣ. Bread and butter are my favourite food ಅಥವಾ bread and butter is my favourite food? Obviously bread ಬೇರೆ ಇರ್ಬೋದು, ಬಟರ್ ಬೇರೆ ಇರ್ಬೋದು, ಒಂದೊಂದನ್ನೇ ತಿನ್ನೋಕ್ಕಾಗಲ್ಲ, ಎರಡು ಸೇರಿಸೇ ತಿನ್ನಬೇಕು. ಸೊ ಇಲ್ಲೇನಾಗುತ್ತೆ? ಸೊ ಇದು ಸಿಂಗ್ಯುಲರ್ ಆಗುತ್ತೆ. ಸಿಂಗ್ಯುಲರಿಗೆ ಆನ್ಸರ್ ಏನಾಗುತ್ತೆ? ಇದಕ್ಕೆ ಆನ್ಸರ್ is ಅಂತ ಆಗುತ್ತೆ. ಓಕೆ, ಸೊ ನಾಳೆ ನಾವು ಮೂರನೇ ವಿಡಿಯೋದಲ್ಲಿ ನಿಮಗೆ ಮತ್ತೆ ಭೇಟಿ ಆಗ್ತೀನಿ. Okay, thank you.